ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಕೈಟಭೇಶ್ವರ ದೇಗುಲವನ್ನು ನೋಡೋಣ ಅಂತ ಬಂದಿದ್ದೀನಿ. ಆನವಟ್ಟಿ ಸಮೀಪದಲ್ಲಿರ್ತಕ್ಕಂತಹ ಪ್ರಸಿದ್ಧವಾದಂತಹ ಒಂದು ದೇಗುಲ. ಸೊ ಬನ್ನಿ, ಇವಾಗ ಒಳಗೆ ಹೋಗ್ತಾ ಇದ್ದೀನಿ. ಟೆಂಪಲ್ ಹೇಗಿದೆ ಅಂದ್ಬಿಟ್ಟು ನೋಡ್ಕೊಂಬರೋಣ.
ಈ ದೇಗುಲದ ಇತಿಹಾಸವನ್ನ ನೋಡುವುದಾದರೆ ಈ ದೇಗುಲದ ನಿಖರವಾದ ಹೆಸರು ಕೈಟಭೇಶ್ವರ ದೇವಾಲಯ ಅಂತ. ಈ ಒಂದು ಸ್ಥಳಕ್ಕೆ ಕೋಟಿಪುರ ಅಥವಾ ಕುಬತ್ತೂರು ಅಂತ ಕರೀತಾರೆ. ಈ ಒಂದು ಪ್ರಾಂತ್ಯ ಕ್ರಿಸ್ತಶಕ ಮೂರನೇ ಶತಮಾನದಿಂದ ಹಿಡಿದು ಹದಿನಾರನೇ ಶತಮಾನದವರೆಗೆ ಹಲವಾರು ರಾಜವಂಶಸ್ಥರ ಆಳ್ವಿಕೆಗೆ ಒಳಪಟ್ಟಿತ್ತು. ಅದರಲ್ಲಿ ಪ್ರಮುಖರು ಪ್ರಮುಖವಾಗಿ ಆಳ್ವಿಕೆಯನ್ನು ನಡೆಸಿದವರು ಬನವಾಸಿಯ ಕದಂಬ. ಕ್ರಿಸ್ತಶಕ ಮೂರರಿಂದ ಆರನೇ ಶತಮಾನದವರೆಗೆ ಬನವಾಸಿಯ ಕದಂಬರು ಆಳ್ವಿಕೆಯನ್ನು ನಡೆಸಿದ್ರೆ, ಬಾದಾಮಿಯ ಚಾಲುಕ್ಯರು ಕ್ರಿಸ್ತಶಕ ಆರನೇ ಶತಮಾನದವರೆಗೂ ತಮ್ಮ ಆಳ್ವಿಕೆಯನ್ನು, ತದನಂತರ ರಾಷ್ಟ್ರಕೂಟರು ಕ್ರಿಸ್ತಶಕ ಆರರಿಂದ ಏಳನೇ ಶತಮಾನದವರೆಗೆ, ಮತ್ತು ಕಲ್ಯಾಣಿ ಚಾಲುಕ್ಯರು ಕ್ರಿಸ್ತಶಕ ಎಂಟರಿಂದ ಹತ್ತನೇ ಶತಮಾನ, ತದನಂತರ ಹೊಯ್ಸಳರು ಕ್ರಿಸ್ತಶಕ ಹನ್ನೊಂದರಿಂದ ಹದಿಮೂರನೇ ಶತಮಾನದವರೆಗೆ, ಅವರಾದ ಬಳಿಕ ಕೆಳದಿಯ ನಾಯಕರು ಕ್ರಿಸ್ತಶಕ ಹದಿನೈದರಿಂದ ಹದಿನಾರನೇ ಶತಮಾನದವರೆಗೂ ಆಳ್ವಿಕೆಯನ್ನು ನಡೆಸಿದ್ದಾರೆ. ಅಂದರೆ ಈ ಒಂದು ಪ್ರದೇಶ ಕ್ರಿಸ್ತಶಕ ಮೂರನೇ ಶತಮಾನದಿಂದ ಹಿಡಿದು ಹದಿನಾರನೇ ಶತಮಾನದವರೆಗೆ ಹಲವಾರು ರಾಜವಂಶಸ್ಥರ ಆಳ್ವಿಕೆಗೆ ಒಳಪಟ್ಟಿದೆ ಅಂತ ಅರ್ಥ. ಸೊ ಬನವಾಸಿಯ ಹನ್ನೆರಡು ಸಾವಿರ ಪ್ರಾಂತ್ಯದ ಭಾಗಶಃ ಪ್ರದೇಶ ಹೊಯ್ಸಳರ ವಿನಯಾದಿತ್ಯನಿಗೆ ಒಳಪಟ್ಟಿತ್ತಂತೆ. ಇಲ್ಲಿ ಸ್ಥಳೀಯವಾಗಿ ಸಿಕ್ಕಿರ್ತಕ್ಕಂತಹ ಒಂದು ಶಾಸನಗಳಲ್ಲಿನ ಮಾಹಿತಿಯನ್ನು ನೋಡಿದ್ರೆ ಇಲ್ಲಿರುವಂತಹ ದೇವರಿಗೆ ಕೋಟೀಶ್ವರ ಅಂತ ಸಹ ಕರೆಯಲಾಗಿದೆ. ಕ್ರಿಸ್ತಶಕ ಸಾವಿರದ ನೂರರಲ್ಲಿ ಹೊಯ್ಸಳರ ದೊರೆಯಾದಂತಹ ವಿನಯಾದಿತ್ಯನ ಕಾಲದಲ್ಲಿ ಕ್ರಿಸ್ತಶಕ ಸಾವಿರದ ನೂರರಲ್ಲಿ, I repeat, ನಿರ್ಮಾಣ ಆಗಿದೆ ಈ ದೇಗುಲ. ಈ ದೇವಾಲಯದಲ್ಲಿನ ಸ್ತಂಭಗಳಿರ್ಬೋದು, ಮೂರ್ತಿಗಳಿರ್ಬೋದು, ನಕಾಶೆ ಮತ್ತು ವಾಸ್ತುಶಿಲ್ಪ ಚಾಲುಕ್ಯ ಶೈಲಿಯ ದೇವಾಲಯಗಳನ್ನು ಹೋಲುತ್ತದೆ. ಅಂದರೆ ಚಾಲುಕ್ಯ ಏನು ಅವರ ಒಂದು ವಾಸ್ತುಶಿಲ್ಪದ ಒಂದು ಇನ್ಫ್ಲೂಯೆನ್ಸನ್ನು ಈ ಒಂದು ದೇವಾಲಯದಲ್ಲಿ ನಾವು ಹೆಚ್ಚಾಗಿ ಕಾಣ್ಬೋದು. ಈ ದೇವಾಲಯವನ್ನು ಪೂರ್ವ ಮತ್ತು ಪಶ್ಚಿಮಾಭಿಮುಖವಾಗಿ ನಿರ್ಮಾಣವನ್ನು ಮಾಡಲಾಗಿದೆ. ಒಟ್ಟಾರೆ ಈ ದೇಗುಲವನ್ನು ನಾವು ನೋಡುವುದಾದರೆ ತಲವಿನ್ಯಾಸದಲ್ಲಿ ಗರ್ಭಗೃಹ, ಸುಖನಾಸಿ, ತೆರೆದ ಚೌಕಾಕಾರದ ಮುಖಮಂಟಪಗಳನ್ನು ಒಳಗೊಂಡಿದೆ. ಮುಖಮಂಟಪಕ್ಕೆ ಪಾರ್ಶ್ವ ಹಾಗೂ ಮೂರು ಪ್ರವೇಶ ದ್ವಾರಗಳನ್ನು ಸಹ ನಾವಿಲ್ಲಿ ನೋಡ್ಬೋದು. ಮುಖಮಂಟಪದಲ್ಲಿರುವಂತಹ ಸ್ತಂಭಗಳು ವೃತ್ತಾಕಾರದಲ್ಲಿರುವುದನ್ನು ನಾವು ಕೂಡ ಅಬ್ಸರ್ವ್ ಮಾಡ್ಬೋದು ಇಲ್ಲಿ. ಅವುಗಳನ್ನು ನಿಮಗೆಲ್ಲ ಗೊತ್ತೇ ಇರುತ್ತೆ, ಲೇಟ್ ಮಿಷಿನ್ಸನ್ನು ಉಪಯೋಗಿಸಿ ಮಾಡಿರ್ತಾರೆ. ಅಂದರೆ ತಿರುಗಣಿ ಯಂತ್ರ ಅಥವಾ ಚರಕ ಯಂತ್ರ ಅಂತಲೂ ಸಹ ಕರೆಯಲಾಗ್ತದೆ. ಈ ಕಂಬಗಳನ್ನು ಅಬ್ಸರ್ವ್ ಮಾಡಿ ನೋಡಿದ್ರೆ ತುಂಬಾ ಶೈನಾಗಿ ಕಾಣುತ್ತೆ ನಮಗೆ, ಒಂಥರ ಮಿರರ್ ಫಿನಿಶ್ ಅಂತಲೇ ಹೇಳ್ಬೋದು.
ನೋಡಿ, ಗರ್ಭಗುಡಿಯಲ್ಲಿರುವ ಶಿವಲಿಂಗ ಎಷ್ಟು ಚೆನ್ನಾಗಿದೆ ಅಂತ.
ಗರ್ಭಗೃಹದಲ್ಲಿ ಇರ್ತಕ್ಕಂತಹ ಶಿವಲಿಂಗ ತುಂಬಾನೇ ಅದ್ಭುತವಾಗಿದೆ ಅಂತಲೇ ಹೇಳ್ಬೋದು. ಲಿಂಗದ ಬಣ್ಣವೂ ಸಹ ಒಂಥರ ಆಕರ್ಷಕವಾಗಿದೆ ಅಂತಲೇ ಅನಿಸುತ್ತೆ. ತುಂಬಾನೇ ಪುರಾತನ ಕಾಲದಲ್ಲಿ ಈ ಒಂದು ಗರ್ಭಗುಡಿ ಆಗಿದ್ದಿರ್ಬೋದು. ಇನ್ನು ಗರ್ಭಗೃಹದ ಆಜುಬಾಜಿನಲ್ಲಿ ಪುಟ್ಟ ಗುಡಿ ಥರ ಇದೆ. ಅದಕ್ಕೆ ಮಿನಿಯೇಚರ್ ಆಕೃತಿಯ ಮಂಟಪಗಳನ್ನು ಸಹ ನಾವು ಕಾಣ್ಬೋದು. ಸೊ ಆ ಒಂದು ಪುಟ್ಟ ಗುಡಿಗಳಲ್ಲಿ ಸಪ್ತ ಮಾತೃಕೆಯರಿರ್ಬೋದು, ನಾಗಶಿಲೆಯ ವಿಗ್ರಹ ಇರ್ಬೋದು, ಗಣಪತಿಯ ಒಂದು ವಿಗ್ರಹ ಇರಬಹುದು, ವಿಷ್ಣುವಿನ ಮೂರ್ತಿಯು ಸಹ ನಮಗೆ ಕಾಣಸಿಗುತ್ತೆ. ಇಲ್ಲಿ ಒಂದು ಇದು ಮೋಸ್ಟ್ಲಿ ಆಂಜನೇಯ ಸ್ವಾಮಿ ಇರ್ಬೋದು ಅಂತ ಅನ್ಕೊತೀನಿ. ನೀವು ಕಮೆಂಟ್ ಮಾಡಿ ತಿಳಿಸ್ಬೋದು ಅದು ಯಾವುದು ಅಂತ.
ಜಗತಿಯ ಮೇಲಿರುವಂತಹ ಏನು ಕಕ್ಷಾಸನ ಇದೆ, ಆ ಒಂದು ಜಗತಿಯ ಮೇಲಿರುವಂತಹ ಸ್ತಂಭಗಳು ಅನೇಕ ಕೋನಗಳನ್ನು ಒಳಗೊಂಡಿದೆ. ಪಟ್ಟಿಕೆಗಳ ರೂಪದಲ್ಲಿ ನಮಗೆ ಕಾಣ್ತದೆ. ಹಾಗೆ ನೋಡೋದಕ್ಕೆ ಹೈಟ್ ಕಮ್ಮಿಯಾಗಿದ್ದು ಕುಬ್ಜವಾಗಿದೆ. ದೇಗುಲದ ಈ ತೆರೆದ ಮುಖಮಂಟಪದ ಮೇಲ್ಛಾವಣಿಯನ್ನು ನಾವು ಗಮನಿಸಿ ನೋಡಿದ್ರೆ ಅಲಂಕೃತವಾದಂತಹ ಭುವನೇಶ್ವರಿ ಒಳಗೊಂಡಿದೆ. ಒಂದು ಹೂವು ಅರಳಿದಂತಹ ರೀತಿಯಲ್ಲಿ ಭುವನೇಶ್ವರಿ ತುಂಬಾನೇ ಅದ್ಭುತವಾಗಿರುವುದನ್ನು ನಾವು ಕಾಣ್ಬೋದು. ಇದನ್ನು ಹೊಯ್ಸಳ ಶೈಲಿಯಲ್ಲಿ ಕೆತ್ತನೆ ಮಾಡಿರುವುದನ್ನು ಸಹ ನಾವಿಲ್ಲಿ ನೋಡ್ಬೋದು. ಸುಖನಾಸಿ ಮತ್ತು ಗರ್ಭಗೃಹದ ಬಾಗಿಲು ದ್ವಾರಗಳು ಹೊಯ್ಸಳರ ವಿಶಿಷ್ಟ ಅಲಂಕರಣ ಶೈಲಿಯಲ್ಲಿ ನಿರ್ಮಾಣವಾಗಿದೆ. ಲಲಾಟ ಬಿಂಬದಲ್ಲಿ ಗಜಲಕ್ಷ್ಮಿ ಇದೆ. ಈ ದೇವಾಲಯದಲ್ಲಿರುವಂತಹ ಒಂದು ಮಹತ್ವಪೂರ್ಣ ಶಾಸನವು ಅಂದಿನ ಕಾಲದ ಪರಿಣಿತ ವಾಸ್ತುಶಿಲ್ಪಿಗೆ ತಿಳಿದಿದ್ದ ವಿವಿಧ ದೇಗುಲಗಳ ಮಾದರಿಯ ಬಗ್ಗೆ ಮಾಹಿತಿಯನ್ನು ಸಹ ನೀಡುತ್ತದೆ. ಇನ್ನು ದೇಗುಲದ ಹೊರಭಾಗವನ್ನು ನಾವು ಅಬ್ಸರ್ವ್ ಮಾಡಿ ನೋಡಿದ್ರೆ ಗೋಪುರಗಳ ಮಿನಿಯೇಚರ್ ಮಾದರಿ ಎದ್ದು ತೋರುತ್ತೆ ಅಂತಲೇ ಹೇಳ್ಬೋದು.
ಪ್ರಸ್ತರದಲ್ಲಿ ವಿಶಿಷ್ಟ ಚಬ್ಜದ ಮೇಲೆ ಉಗ್ರ ನರಸಿಂಹ, ವರಹ, ಗರುಡ, ಕೇಶವ ಇತ್ಯಾದಿ ಮೂರ್ತಿಗಳು ಸಹ ಇವೆ. ಸ್ನೇಹಿತರೆ, ಇದೇ ಎಂಟ್ರೆನ್ಸು. ಒಂದೆರಡು ಕಂಬಗಳನ್ನು ನೋಡ್ಬೋದು. ಇಲ್ಲೊಂದು ಬಾವಿ ಇದೆ, ಅಲ್ಲೊಂದು ಶಿವನ ಆಲಯ ಇದೆ. ನೋಡಿ ಹಿಂಗಿದೆ ಹೊರಭಾಗದಿಂದ ದೇವಸ್ಥಾನವನ್ನ ನೋಡಲಿಕ್ಕೆ.
ಇಲ್ಲಿನ ಮುಖಮಂಟಪದಲ್ಲಿ ಇರುವಂತಹ ಒಂದು ಕಂಬದ ಮೇಲೆ ಹಳೆಗನ್ನಡದಲ್ಲಿ ಬರೆದಂತಹ ಶಾಸನ ಕೂಡ ದೊರೆತಿದೆ.
ಸುಮಾರು ಪುರಾತನವಾದಂತಹ ದೇವಸ್ಥಾನ ಅಂತಾನೆ ನೋಡ್ಬೋದು. ಇವಾಗ ಹೊರಭಾಗದ ದೃಶ್ಯಗಳನ್ನ ನಾನು ನಿಮ್ಗೆ ತೋರಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ.
ಗರ್ಭಗೃಹವನ್ನ ಮೇಲ್ಭಾಗದಲ್ಲಿ ನಾವು ನೋಡೋದಾದ್ರೆ ಚತುಸ್ಥಳ ಅರ್ಪಿತ ಚೌಕಾಕಾರದ ಶಿಖರವು ಅಲಂಕರಿಸಿದ್ದು ಸುಖನಾಸಿ ಮುಂಚಾಚಿಕೊಂಡಿದೆ. ಮಹಿಷಮರ್ದಿನಿ, ಭೈರವ, ಗಣೇಶ ಇತ್ಯಾದಿ ಶಿಲ್ಪಗಳು ಈ ಶಿಖರದಲ್ಲಿ ಕಂಡುಬರುತ್ತೆ.
ದೇಗುಲವಂತೂ ತುಂಬಾನೇ ಚೆನ್ನಾಗಿದೆ ಸ್ನೇಹಿತರೆ. ಕದಂಬರ ಕಾಲದಲ್ಲಿ ಈ ಒಂದು ಆನವಟ್ಟಿಗೆ ಆನೆ ಹಟ್ಟಿ ಅಂತ ಸಹ ಕರಿತಿದ್ರಂತೆ. ಹೊರಭಾಗದಲ್ಲೆಲ್ಲ ಮಿನಿಯೇಚರ್ ಆಕೃತಿಗಳಿದೆ. ತುಂಬಾನೇ ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡಿದ್ದಾರೆ ಪ್ಲೇಸನ್ನು. ನೋಡ್ಬೋದು ಸರೌಂಡಿಂಗ್ ಎಲ್ಲ ಹೇಗಿದೆ ಅಂದ್ಬಿಟ್ಟು. ಇಲ್ಲೊಂದು ದೇವಸ್ಥಾನ ಇದೆ ನೋಡಿ. ನೋಡಿ ಸ್ನೇಹಿತರೆ ಹೇಗಿದೆ ಅಂತ. ಒಂಥರ ನೆಲ ಅಂತಸ್ತಿನಲ್ಲಿ ಮಾಡಿದ್ದಾರೆ. ಈ ರೀತಿ ಇದೆ. I think ಷಣ್ಮುಖನ ವಾಹನ ಅನ್ಸುತ್ತೆ, ಯಾವುದು ಅಂತ ಗೊತ್ತಾಗ್ತಾ ಇಲ್ಲ. ನೋಡಿ ಈ ರೀತಿ ಇದೆ. ಇದೇ ಮಾರ್ಗದಲ್ಲಿ ಮೆಟ್ಟಿಲಿಳಿದು ಬಂದದ್ದು ನಾನು. ನೋಡಿದ್ರಲ್ಲ ಸ್ನೇಹಿತರೆ, ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ಬೋದು. ಆನವಟ್ಟಿಯಿಂದ ಯಾರಾದರೂ ಈ ವಿಡಿಯೋನ ನೋಡಿದ್ರೆ ದಯವಿಟ್ಟು ತಿಳಿಸೋದನ್ನ ಮರಿಬೇಡಿ. ಧನ್ಯವಾದಗಳೊಂದಿಗೆ ತ್ರಿವೇಣಿ.